ಲಕ್ಷ್ಮಿ, ತಪ್ಪು ಗೊತ್ತಿದ್ದು ಆಯಿತೋ ಗೊತ್ತಿಲ್ಲದೆ ಆಯಿತೋ, ತಪ್ಪಂತೂ ಆಗಿದೆ, ಅದರಿಂದ ಜೀವನ ಹಾಳಾಗಿದೆ, ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ತುಂಬ ಪಶ್ಚಾತ್ತಾಪ ಆಗಿದೆ, ಆದ್ದರಿಂದ ಹೊರಗಡೆ ಬರೋಕೆ ಆಗ್ತಾ ಇಲ್ಲ, ಆ ತಪ್ಪನ್ನು ಮರೆಯೋದಿಕ್ಕಾಗ್ತಾ ಇಲ್ಲ, ಪರಿಹಾರ ಹೇಳಿ. ನೀವು ಏನು ತಪ್ಪು ಅಂತ ಹೇಳದೆ ಪರಿಹಾರ ಕೇಳ್ತಿದ್ದೀರಿ? ಡಾಕ್ಟ್ರ ಹತ್ರ ಹೋಗ್ಬಿಟ್ಟು, ಡಾಕ್ಟ್ರೇ ನಂಗೆ ಹುಷಾರಿಲ್ಲ, ಸುಮ್ಮನೆ ಇಂಜೆಕ್ಷನ್ ಕೊಡಬೇಕು, ಏನು ಅಂತ ಕೇಳಂಗಿಲ್ಲ ಅಂದರೆ ಹೆಂಗೆ ಅಲ್ವಾ? ಡಾಕ್ಟ್ರಿಗೆ ಹೇಗೆ ನನಗೆ ಜ್ವರವೋ ತಲೆನೋವೋ ಅಥವಾ ಕಿವಿ ನೋವೋ ಅಥವಾ ಏನು ನನಗೆ ರೋಗ ಅಥವಾ ಏನು ಸಮಸ್ಯೆ ಅಂತ ಹೇಳಿಕೊಂಡಾಗ ಅದಕ್ಕೆ ತಕ್ಕ ಹಾಗೆ ಡಾಕ್ಟ್ರು ಔಷಧಿ ಕೊಡ್ತಾರೆ, ಹೌದಲ್ವಾ? ಹಾಗೆಯೇ ಒಬ್ಬರು ಗುರುಗಳ ಬಳಿ ಹೇಳಬೇಕಾದ್ರೆ, ಈ ರೀತಿ ನಾನು ಸೋತೆ ಅಥವಾ ಈ ರೀತಿ ನಾನು ತಪ್ಪು ಮಾಡಿಕೊಂಡೆ, ತಪ್ಪು ಹೆಣ್ಣಿನ ವಿಚಾರದಲ್ಲಾಯಿತೋ ಅಥವಾ ಸಂಬಂಧಗಳಲ್ಲಿ ತಪ್ಪೋ, ವ್ಯವಹಾರಗಳಲ್ಲಿ ತಪ್ಪೋ, ಅಥವಾ ಇನ್ನೊಬ್ಬರಿಗೆ ನನ್ನಿಂದ ಮೋಸ ಆಯಿತು ಅಂತ ಈಗ ಪಶ್ಚಾತ್ತಾಪ ಆಗ್ತಿದೆಯೋ, ಅಥವಾ ಇನ್ನೊಬ್ಬರಿಂದ ನನಗೆ ಮೋಸ ಆಯಿತು ಅಂತ ದುಃಖ ಆಗ್ತಿದೆಯೋ, ತಪ್ಪು ಯಾವುದಕ್ಕೆ ಸಂಬಂಧಿಸಿದ್ದು ಅಂತ. ಆದರೆ ನೀವೊಂದು ಸಾರ್ವತ್ರಿಕವಾದ ಪ್ರಶ್ನೆ ಕೇಳ್ತಿದ್ದೀರಿ, ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪು ಆಗಿದೆ ಅಂದರೆ ನೀವು ಹೇಳೋ ಪ್ರಕಾರ ಬಹುಶಃ ನಿಮ್ಮಿಂದಲೇ ಆಗಿರುತ್ತೆ ಅಲ್ವಾ? ನೀವೇ ಹೇಳ್ತಾ ಇದ್ದೀರಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆಗಿದೆ ಅಂತ. ಅದರಲ್ಲಿ ಯಾವುದು ಅಂತ ನೀವು ಕ್ಲಾರಿಟಿ ತಗೊಳ್ಳಿ. ಗೊತ್ತಿದ್ದು ಆಯಿತಾ, ಗೊತ್ತಿಲ್ಲದೆ ಆಯಿತಾ? ಗೊತ್ತಿದ್ದು ಆದರೆ ಅದನ್ನು ಕರ್ಮ ನೋಡಿಕೊಳ್ಳುತ್ತೆ, ಗೊತ್ತಿಲ್ಲದೆ ಆಗಿದ್ದರೆ ಅದಿನ್ನೂ ನಿನ್ನ ಕೈಯಲ್ಲೇ ಇದೆ. ಯಾವುದು ನನ್ನ ಉದ್ದೇಶಪೂರ್ವಕವಾಗಿ ನಾನು ಮಾಡಲಿಲ್ಲ ಅನ್ನೋದು ನಿಮಗೆ ಗೊತ್ತೋ, ನೀವು ಒಂದು ಸತ್ಯಕ್ಕೆ ಅಂಟಿಕೊಳ್ಳಬಹುದು. ಅದೇನೆಂದರೆ, ಯಾವುದು ಗೊತ್ತಿಲ್ಲದೆ ನಡೀತೋ ಅಲ್ಲಿ ಭಗವಂತ ನಿಮ್ಮ ರಕ್ಷಣೆಗೆ ನಿಲ್ತಾನೆ. ಒಪ್ಕೊಳ್ಬೇಕು, ಹೌದು ಗೊತ್ತಿಲ್ಲದೆ ಆಯಿತು. ಗೊತ್ತಿಲ್ಲದೆ ಆದ ತಪ್ಪುಗಳಿಗೆ ತುಂಬ ದೊಡ್ಡ ಪಶ್ಚಾತ್ತಾಪ ಪಡೋ ಅಗತ್ಯ ಇಲ್ಲ. ಹಾಗಂತ ದೊಡ್ಡ ದೊಡ್ಡ ಎಡವಟ್ಟುಗಳು ಮಾಡಿಬಿಟ್ಟು ನನಗೆ ಗೊತ್ತಾಗದೆ ಆಯಿತು ಅಂತ ಹೇಳಂಗಿಲ್ಲ. ಏನೋ ಒಂದಷ್ಟು ಚಿಕ್ಕ ಪುಟ್ಟದ್ದೇನೋ ಮನೆಯಲ್ಲಿ ಏನೋ ಟೇಬಲ್ ಮೇಲಿದ್ದ ಗ್ಲಾಸ್ ಉಂಡಿಸ್ಬಿಟ್ರಿ, ಕೆಳಗಡೆ ಬೀಳಿಸ್ಬಿಟ್ರಿ, ಹೊಡೆದೋಯ್ತು, ಗೊತ್ತಿಲ್ಲದೆ ಆಯಿತು ಅಲ್ವಾ? ಇನ್ನೊಬ್ಬರಿಗೆ ಚಾಕು ತಗೊಂಡು ಚುಚ್ಚುಬಿಟ್ಟು ಅಯ್ಯೋ ಗೊತ್ತಿಲ್ಲದೆ ಆಯಿತು ಅಂತ ಹೇಳಲಿಕ್ಕಾಗುತ್ತೇನು? ಗೊತ್ತಿಲ್ಲದೆ ಆಗುವುದು ತಪ್ಪು, ಗೊತ್ತಿದ್ದು ಆಗುವುದು ಮೋಸ. ತಪ್ಪಿಗೆ ಕ್ಷಮೆ ಇದೆ, ಆದರೆ ಮೋಸಕ್ಕೆ ಕ್ಷಮೆ ಇಲ್ಲ.
ತಪ್ಪನ್ನು ಮಾಡಿದ್ರಾ ಕ್ಷಮಿಸಿ, ಆದರೆ ಅದು ತಪ್ಪಾಗಿರಬೇಕು. ತಪ್ಪಿನಲ್ಲಿ ಒಪ್ಪಿಕೊಳ್ಳುವ ಬುದ್ಧಿ ಇರುತ್ತೆ, ಆದರೆ ಮೋಸಗಳಲ್ಲಿ ಒಪ್ಪಿಕೊಳ್ಳುವ ಬುದ್ಧಿ ಇರುವುದಿಲ್ಲ. ಮೋಸ ಉದ್ದೇಶಪೂರ್ವಕವಾಗಿ ಆಗಿರುತ್ತೆ, ಆದರೆ ತಪ್ಪು ಗೊತ್ತಿಲ್ಲದೆ ಆಗಿರುತ್ತೆ. ಹಾಗಾಗಿ ನಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪಾಗಿದೆ ಅಂತ ನೀವೇ ಸ್ವಯಂ ಭಾವಿಸುವುದಾದರೆ, ಅಥವಾ ನೀವು ಉದ್ದೇಶಪೂರ್ವಕವಾಗಿ ಆ ತಪ್ಪನ್ನು ಮಾಡಿಲ್ಲ ಅನ್ನೋದಾದರೆ, ಇಡೀ ಜಗತ್ತೇ ನಿಮ್ಮನ್ನು ಆರೋಪಿಯ ಸ್ಥಾನದಲ್ಲಿಡಲಿ, ಇಡೀ ಜಗತ್ತೇ ನಿಮ್ಮನ್ನು ಕೆಟ್ಟವನು ಅಂತ ಹಣೆಪಟ್ಟಿ ಕಟ್ಟಲಿ, ಆದರೆ ನಿಮ್ಮ ಆತ್ಮಕ್ಕೆ ಓಹೋ ನಾನಿದನ್ನು ಬೇಕು ಅಂತ ಮಾಡಲಿಲ್ಲ ಅನ್ನೋದು ನಿಮಗೆ ಗೊತ್ತಿದ್ದರೆ ಸಾಕು. ಆದರೆ ಮುಂದೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮತ್ತೆ ಅದೇ ತಪ್ಪಾಗ್ದಂಗೆ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಲ್ವಾ? ಹಾಗಾಗಿ ಅಯ್ಯೋ ನನ್ನ ತಪ್ಪನ್ನು ಯಾರೂ ಕ್ಷಮಿಸ್ತಾ ಇಲ್ವಲ್ಲಪ್ಪ, ನಾನೇನು ಬೇಕು ಅಂತ ಮಾಡಲಿಲ್ಲ, ನನಗೆ ಗೊತ್ತಿಲ್ಲದೆ ಆಗೋಯಿತು, ಅದಕ್ಕೆ ಯಾಕೆ ಈ ಮಟ್ಟಿಗೆ ಎಲ್ಲರೂ ನನ್ನನ್ನು ದ್ವೇಷಿಸ್ತಿದ್ದಾರೆ? ಹೌದವ್ವ, ನಿಮ್ಮ ದೃಷ್ಟಿಯಲ್ಲಿ ಅದು ಗೊತ್ತಿಲ್ಲದೆ ಆಯಿತು, ಹೌದು. ಆದರೆ ಜನ ಅದನ್ನು ಹಾಗೆ ತಗೊಳ್ಳಲ್ಲ. ಜನ ಅಂದ್ಕೊಳ್ತಾರೆ ಗೊತ್ತಿದ್ದೇ ಮಾಡಿದ್ದಾಳೆ ಅಂತ, ಗೊತ್ತಿದ್ದೇ ಮಾಡಿದ್ದಾನೆ ಅಥವಾ ಗೊತ್ತಿದ್ದೇ ಮಾಡಿದ್ದಾಳೆ. ಹಾಗಾಗಿ ಜನ ನಿನ್ನ ಅಂತರಂಗಕ್ಕೆ ಇಳಿದು ಹೌದಪ್ಪ ಇವಳು ಗೊತ್ತಿಲ್ಲದೆ ಮಾಡಿದ್ದಾಳೆ, ಇವಳನ್ನು ಕ್ಷಮಿಸಬೇಕು ಅಂತ ಯೋಚನೆ ಮಾಡೋರು ಭಾಳ ವಿರಳ. ಎಲ್ಲರೂ ಶಿಕ್ಷೆ ಕೊಡಲಿಕ್ಕೆ ಮುಂದೆ ಬರ್ತಾರೆ ಹೊರತು ಕ್ಷಮಿಸ್ಲಿಕ್ಕೆ ಮುಂದೆ ಬರೋರು ಭಾಳ ಕಡಿಮೆ ಅಲ್ವಾ? ಹಾಗಾಗಿ ನಿಮ್ಮಿಂದ ತಪ್ಪಾಯ್ತಾ ತಿದ್ದುಕೊಳ್ಳಿ, ಇನ್ನೊಮ್ಮೆ ಅದು ಆಗದಂಗೆ ನೋಡಿಕೊಳ್ಳಿ. ಆದರೆ ಈಗ ಆಲ್ರೆಡಿ ಏನಾಗಿದೆಯೋ ಅದನ್ನು ಒಂದಷ್ಟು ಜನ ಕ್ಷಮಿಸಬಹುದು, ಒಂದಷ್ಟು ಜನ ಕ್ಷಮಿಸಿದಂತೆ ನಟಿಸಬಹುದು, ಇನ್ನೊಂದಷ್ಟು ಜನ ನಿಜವಾಗಿಯೂ ಕ್ಷಮಿಸಿ ನಿಮ್ಮನ್ನು ಹೊಸ ಮನುಷ್ಯರಾಗಿ ಮಾಡಲಿಕ್ಕೆ, ಹೊಸ ಬದುಕನ್ನು ಬದುಕಲಿಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಡ್ಬೋದು. ಒಂದು ತಪ್ಪಾದಾಗ ನಾನಾ ರೀತಿಯ ವ್ಯಕ್ತಿತ್ವಗಳು, ನಾನಾ ರೀತಿಯ ಜನರು ನಿಮಗೆ ಕಾಣ ಸಿಗ್ತಾರೆ. ಆ ತಪ್ಪನ್ನು ಕ್ಷಮಿಸೋರು ಇರ್ತಾರೆ, ಆ ತಪ್ಪನ್ನೇ ಹಿಡ್ಕೊಂಡು ನಿನ್ನನ್ನು ಹಳೇ ವಿಚಾರಗಳನ್ನೆಲ್ಲ ತೆಗೆದು ನಿನ್ನನ್ನು ಹಂಗಿಸೋರು ಬೈಯೋರು ಇರ್ತಾರೆ, ನಾನಾ ರೀತಿಯಲ್ಲಿ ಇರ್ತಾರೆ. ಆದರೆ ಗೊತ್ತಿದ್ದಾಯಿತು ಗೊತ್ತಿಲ್ಲದೆ ಆಯಿತು ಜನಕ್ಕೆ ಅದು ಬೇಕಿಲ್ಲ, ಅದು ತಪ್ಪಷ್ಟೇ. ಆದರೆ ಭಗವಂತನ ದೃಷ್ಟಿಯಲ್ಲಿ ಯಾವುದು ಗೊತ್ತಿಲ್ಲದೆ ಆಯಿತೋ ಅದಕ್ಕೆ ಬಹಳ ದೊಡ್ಡ ಶಿಕ್ಷೆ ಇಲ್ಲ. ಆದರೆ ಯಾವುದು ಗೊತ್ತಿದ್ದೂ ಆಯಿತೋ ಅದು ಮೋಸ. ಆ ಮೋಸವನ್ನು ಜನರು ಕ್ಷಮಿಸಬಹುದು, ಜನಾರ್ದನ ಕ್ಷಮಿಸಲಿಕ್ಕಿಲ್ಲ. ನೀವು ಯಾವ ದೇವರಿಗೆ ಅದೆಷ್ಟೇ ಪೂಜೆ ಮಾಡಿ, ಅದು ಯಾವ ದೇವರಿಗೆ ಎಷ್ಟೇ ತುಪ್ಪದ ಅಭಿಷೇಕ ಮಾಡಿ, ಅದೆಷ್ಟೇ ಪ್ರದಕ್ಷಿಣೆ ಹಾಕಿ, ಅದೆಷ್ಟೇ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡಿ, ಏನೇ ಮಾಡಿ, ಆದರೆ ನನ್ನ ಹೃದಯದಲ್ಲಿ ಒಂದು ಶುದ್ಧತೆ ಇಲ್ಲ, ನಾನು ಇನ್ನೊಬ್ಬರ ಕುರಿತು ಅಸೂಹೆಯನ್ನು ಹೊಂದಿದ್ದೀನಿ, ಇನ್ನೊಬ್ಬರ ಉದ್ಧಾರವನ್ನು ಕುರಿತು ನನಗೆ ಅಸೂಹೆ ಭಾವನೆ ಇದೆ, ಇನ್ನೊಬ್ಬರ ಉದ್ಧಾರವನ್ನು ಸಹಿಸದಷ್ಟು ನನ್ನಲ್ಲಿ ವಿಷಬುದ್ಧಿ ಇದೆ ಎನ್ನುವುದಾದರೆ ಯಾವ ದೇವರು ನಿಮ್ಮನ್ನು ಕಾಪಾಡಬಲ್ಲ?
ತಪ್ಪನ್ನು ಒಪ್ಪಿಕೊಳ್ಳೋ ಬುದ್ಧಿ ನನಗಿಲ್ಲ, ಅಥವಾ ತಪ್ಪಾದಾಗ ಒಬ್ಬರನ್ನು ಕ್ಷಮಿಸುವ ತಾಳ್ಮೆ ನನಗಿಲ್ಲ. ಇದು ಯಾವ ಸದ್ಗುಣಗಳೂ ಇಲ್ಲದೆ ನಾನು ದೇವರ ಮುಂದೆ ಅದೆಷ್ಟು ದೀಪವನ್ನು ಹಚ್ಚಿ ಅದೆಷ್ಟು ಅಭಿಷೇಕ ಮಾಡಿದರೂ ಕೂಡ ದೇವರು ನನಗೆ ಒಲಿಯುವುದಿಲ್ಲ. ದೇವರ ಅಸ್ತಿತ್ವ ಇಂತಹ ಸದ್ಗುಣಗಳಲ್ಲಿದೆ ಹೊರತು ದೇವರನ್ನು ಕೇವಲ ಕರ್ಪೂರ ಗಂಧದ ಕಡ್ಡಿಗಳಲ್ಲಿ ಮಾತ್ರ ಕಾಣುವವನು ಮೂರ್ಖ. ಭಗವಂತನ ಅಸ್ತಿತ್ವ ಈ ಲೋಕದಲ್ಲಿ ಇದ್ದೇ ಇದೆ. ಪ್ರಪಂಚದ ಅಥವಾ ಈ ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಆ ಭಗವಂತನನ್ನು ನಾವು ಸದ್ಗುಣಗಳಲ್ಲಿ ಕಾಣಬೇಕು, ಪರೋಪಕಾರಗಳಲ್ಲಿ ಕಾಣಬೇಕು, ಕ್ಷಮೆಯಲ್ಲಿ ಕಾಣಬೇಕು, ಅಥವಾ ಇನ್ನೊಬ್ಬರಿಗೆ ಹರಸುವ ಮೂಲಕ ಅಥವಾ ಇನ್ನೊಬ್ಬರ ಆಶೀರ್ವಾದವನ್ನು ತೆಗೆದುಕೊಳ್ಳುವ ಮೂಲಕ, ಹೆತ್ತವರನ್ನು ಸದಾಕಾಲ ಸಂತೋಷದಲ್ಲಿ ಇಡುವ ಮೂಲಕ, ಕಟ್ಟಿಕೊಂಡವಳನ್ನು ಬಾಳಿಸುವ ಮೂಲಕ, ಅಥವಾ ಕಟ್ಟಿಕೊಂಡ ಗಂಡನನ್ನು ಗೌರವಿಸುವ ಮೂಲಕ, ಹುಟ್ಟಿಸಿದ ಮಕ್ಕಳಿಗೆ ಸಂಸ್ಕಾರ ಕೊಡುವುದರ ಮೂಲಕ, ನಮ್ಮ ಮನೆ ಊರು ರಸ್ತೆಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದರ ಮೂಲಕ ಹಾಗೂ ಅಕ್ಕಪಕ್ಕದವರ ಏಳಿಗೆಯನ್ನು ಬಯಸುವ ಮೂಲಕ ಭಗವಂತನನ್ನು ನಾವು ಕಾಣಬೇಕು. ಭಗವಂತನನ್ನು ನೋಡೋದು ಹೇಗೆ ಅಂದರೆ ಹೀಗೆ ಅಲ್ವಾ? ನೀವು ಹಾಗೆ ಭಗವಂತನನ್ನು ಕಾಣಬೇಕು ಅನ್ನೋದಾದರೆ ಮೊದಲು ಬಹಳ ಶಿಸ್ತಿನ ಜೀವನವನ್ನು ರೂಪಿಸಿಕೊಳ್ಬೇಕು. ಮತ್ತು ಬಹಳ ಮುಖ್ಯವಾಗಿ ಏನೋ ಬದುಕಲ್ಲಿ ಗೊತ್ತಿಲ್ಲದೆ ತಪ್ಪುಗಳಾಯಿತು ಅಥವಾ ನೀವು ನಿರೀಕ್ಷಿಸದೆ ಸೋಲುಗಳು ಬಂತು, ಹೀಗೆ ಸಮಾಜ ನಿಮ್ಮ ಕಡೆ ಬೆರಳು ಮಾಡಿ ನಿಮ್ಮನ್ನು ತಪ್ಪು, ನೀವು ಸರಿ ಇಲ್ಲ, ನೀವು ಅನ್ಯಾಯ ಮಾಡಿದ್ದೀರಾ, ನೀವು ಕೆಟ್ಟವರು, ನೀವು ದುಷ್ಟರು, ಅಯ್ಯೋ ಅವನು ಸರಿ ಇಲ್ಲ, ಅವಳು ಸರಿ ಇಲ್ಲ ಅಂತ ಹೀಗೆ ಇಡೀ ಸಮಾಜ ನಿಮ್ಮ ಕಡೆ ಬೆರಳು ಮಾಡಬೇಕಾದ್ರೆ ನಿಮ್ಮ ಅಂತರಂಗವನ್ನೊಮ್ಮೆ ಕೇಳಿಕೊಳ್ಳಿ. ಹೌದಾ, ಅವರು ಬೆರಳು ಮಾಡಿ ನನ್ನನ್ನು ಬೈತಿದ್ದಾರಲ್ಲ, ಅವರು ಬೈಯುವಷ್ಟು ಅಥವಾ ಆ ಮಟ್ಟಿಗೆ ಅವರು ನನ್ನನ್ನು ದೂರ ಇಡುವಷ್ಟು ದೊಡ್ಡ ತಪ್ಪು ನಾನು ಮಾಡಿದ್ದೀನಾ? ಇಲ್ಲ, ಅವರು ನನ್ನ ಒಂದು ಚಿಕ್ಕ ತಪ್ಪಿಗೋಸ್ಕರ ಕಾಯ್ತಿದ್ರು, ಸಿಕ್ಕಿದೆ, ಅದಕ್ಕೆ ಹಾಕೊಂಡು ಹರಿತಾವ್ರೆ. ಆದರೆ ಅವರ ಅಸೂಹೆ ಬುದ್ಧಿಗೆ ನಾನು ಹೊಣೆ ಅಲ್ಲ. ನಾನು ಚಿಕ್ಕ ತಪ್ಪು ಮಾಡಿರ್ಬೋದು, ತಿದ್ದುಕೊಳ್ತೀನಿ, ನನಗೂ ಬದುಕೋ ಹಕ್ಕಿದೆ, ಸಂತೋಷವಾಗಿ ಬದುಕ್ತೀನಿ ಅಂತ ಅವರೆಲ್ಲರ ಮಾತುಗಳನ್ನು ಸೈಡ್ಗಿಟ್ಟು ನಿನ್ನ ಜೀವನವನ್ನು ನೀನು ಮುಂದುವರಿಸಬೇಕು. ತಪ್ಪಾಯ್ತಾ ತಿದ್ದುಕೋ, ತಪ್ಪು ಮಾಡದೆಯೂ ದೂಷಣೆಗಳು ಬಂತ ಭಗವಂತ ನೀನೇ ನೋಡ್ಕೊಳ್ಳಪ್ಪ ಅಂತ ಹೇಳಿ ನಿನ್ನ ಈ ಜೀವನವನ್ನು ಮುಂದುವರಿಸಬೇಕೇ ಹೊರತು ಇವರ ಸುಳ್ಳು ಸುಳ್ಳು ಆಪಾದನೆಗಳಿಗೂ, ಅಂದರೆ ನೀವು ತಪ್ಪು ಮಾಡಿಲ್ಲದೆ ಹೋದಾಗ ಇನ್ನೊಬ್ಬರು ನಿಮ್ಮನ್ನು ದೂಷಿಸಿದ್ರು ಅನ್ನೋದಾದರೆ ಆ ದೂಷಣೆಗಳಿಗೆ ಹೆದರಿ ನೀವು ನಿಮ್ಮ ಬದುಕನ್ನು ಬಚ್ಚಿಟ್ಕೊಳ್ತೀರಿ, ಬದುಕನ್ನು ಮುಗಿಸಿಕೊಳ್ಳುವ ಯೋಚನೆ ಮಾಡ್ತೀರಿ ಅಂದರೆ ನೀವೇನೋ ತಪ್ಪು ಮಾಡಿರಬೇಕಲ್ಲ. ಮತ್ತೆ ಯಾರು ತಪ್ಪು ಮಾಡಿಲ್ವೋ ಅವನಿಗೆ ಯಾಕೆ ಭಯ ಬೇಕು? ಭಯ ಯಾರಿಗಿರಬೇಕು? ತಪ್ಪು ಮಾಡಿದವನಿಗಿರಬೇಕು. ತಪ್ಪು ಮಾಡಿಲ್ಲ ಅನ್ನೋದಾದರೆ ಭಯ ಯಾಕೆ? ತಪ್ಪು ಮಾಡಿಲ್ಲ ಅನ್ನೋದಾದರೆ ಸಾಯೋದು ಯಾಕೆ? ತಪ್ಪು ಮಾಡಿಲ್ಲ ಅನ್ನೋದಾದರೆ ಬಚ್ಚಿಟ್ಕೊಳ್ಳೋದು ಯಾಕೆ? ಒಬ್ಬ ಕಳ್ಳ ಮಾತ್ರ ಬಚ್ಚಿಟ್ಟುಕೊಳ್ಳುವ ಯೋಚನೆ ಮಾಡ್ತಾನೆ. ಹಾಗೂ ಪ್ರಾಮಾಣಿಕತೆಯನ್ನೇ ಜೀವನದ ಪರಮ ಪೂಜ್ಯ ವಿಚಾರದಲ್ಲಿ ಇಟ್ಟಿರ್ತಕ್ಕಂತಹ ಅಥವಾ ಪ್ರಾಮಾಣಿಕತೆಯನ್ನು ಪಾಲಿಸ್ತಕ್ಕಂಥ ಯಾವೊಬ್ಬನಾದರೂ ತಪ್ಪಿಸಿಕೊಂಡು ಓಡಾಡುವ ಪ್ರಯತ್ನವನ್ನು ಮಾಡುವುದಿಲ್ಲ, ಹೌದಲ್ಲ? ಇರ್ಲವ, ಗೊತ್ತಿಲ್ಲದೆ ಆಗಿದೆ ಅಲ್ವಾ? ತಿದ್ದುಕೋ, ಮುಂದೆ ಹೋಗು. ಜನ ನಿನ್ನನ್ನು ಕ್ಷಮಿಸ್ಲಿ ಬಿಡಲಿ, ದೇವರು ಕ್ಷಮಿಸ್ತಾನೆ. ತಪ್ಪುಗಳು ಗೊತ್ತಿದ್ದಾಯಿತು ಗೊತ್ತಿಲ್ಲದೆ ಆಯಿತು, ತಪ್ಪು ತಪ್ಪೇ. ಆದರೆ ಇನ್ನೊಮ್ಮೆ ಆಗ ಆಗದ ಹಾಗೆ ನೋಡಿಕೊಳ್ಳೋದು ಮನುಷ್ಯತ್ವ, ಅದು ಬದುಕೋ ರೀತಿ. ಒಳ್ಳೆಯದಾಗಲಿ, ಶುಭವಾಗಲಿ.